ಇವತ್ತು ಇದ್ದಕ್ಕಿದ್ದಂಗೆ ನಿಮ್ಮ ಮುಂದೆ ಬರಬೇಕಾದ್ರೆ ಒಂದು ಕಾರಣ ಇದೆ. ಬೆಳಗ್ಗೆ ಫೋನ್ ಮಾಡಿದ್ದು ಅರ್ಜುನ್ ಸರು, ಸರ್ ಅಂತ ಮೊನ್ನೆನೇ ಹೇಳಿದ್ವಿ ಸರ್, ಒಂದು ಡೇಟ್ ನೋಡಿ ಸ್ವಾಮಿಗಳ ಹತ್ರ ಅಂತ ಹೇಳ್ಬಿಟ್ಟು. ಅವ್ರ ಗುರುಗಳೆಲ್ಲ ಹೇಳಿದ್ರು, ಸರ್ ಡಿಸೆಂಬರ್ 25 ತುಂಬ ಚೆನ್ನಾಗಿದೆ ಡೇಟು, ಅವತ್ತು ಮಾಡಿ ಅಂತ ಹೇಳ್ಬಿಟ್ಟು ಸುಮಾರು ಡೇಟ್ ಹೇಳಿದ್ರು, ಅದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇವಾಗ ಬೆಳಿಗ್ಗೆ ಫೋನ್ ಮಾಡಿಬಿಟ್ಟು ಏನಣ್ಣ ಹೇಳ್ತಾ ಇದ್ದಾರೆ, ಹೆಂಗಣ್ಣ ಮಾಡೋಣ ಅಂತ ಹೇಳ್ಬಿಟ್ಟು ಇಮಿಡಿಯೇಟು ನಾನು ವೆಂಕಟೇಶ್ ಅಣ್ಣಂಗೆ ಫೋನ್ ಮಾಡಿಬಿಟ್ಟು, ಅಣ್ಣ ಹಿಂಗಿದೆ ಹೆಂಗೆ ಅಂತ ಹೇಳಿದ್ವಿ. ಅಣ್ಣ ಇಲ್ಲಿ ಹೈಡ್ ಪಾರ್ಕ್ ಹೋಟ್ಲಲ್ಲಿ ಪ್ರೆಸ್ ಮೀಟ್ ಇದೆ ನೋಡಿ, ನೀವು ಮಾಡೋಂಗಿದ್ರೆ ಮಾಡಿ ಅಂತ ಹೇಳ್ಬಿಟ್ಟು ಆಮೇಲೆ ಅರ್ಜುನ್ ಜನ ನಾವು ಮಾತಾಡ್ಬಿಟ್ಟು, ಆಯಿತು ಸರ್ ಬರೀ ಡೇಟು ಇದು ಮಾಡೋದಲ್ವ, ಸಿಂಪಲ್ಲಾಗಿ ನಾವು ಮಾಡಿಬಿಡೋಣ. ಯಾಕಂದರೆ ನಾವು ಫಸ್ಟು ನಿಮ್ಗೊಂದು ವಾರಕ್ಕೆ ಮುಂಚೆ ನಾವು ತಿಳಿಸ್ತಾ ಇದ್ವಿ, ಯಾವುದೇ ಫಂಕ್ಷನ್ ಮಾಡಿದ್ರೂ ನಾವು ಗೊತ್ತಿರತ್ತೆ ನಮ್ಮ 45 ಹೆಂಗೆ ಮಾಡ್ತಾಯಿದ್ವಿ ಅಂತ. ಪರವಾಗಿಲ್ಲ ಸರ್, ನೋಡೋಣ, ದೇವ್ರು ಹೆಂಗೆ ಹೆಂಗೆ ಕರ್ಕೊಂಡು ಹೋಗ್ತಾರೆ ಹಂಗೆ ನಾವು ಅವ್ರ ಜೊತೇಲಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇದ್ದಕ್ಕಿದ್ದಂಗೆ ನಾವು ಇಲ್ಲಿಗೆ ಬಂದ್ವಿ. ಇದು ನನ್ನ ಜಾತಕಕ್ಕೂ ಇವ್ರ ಜಾತಕಕ್ಕೂ ಶಿವಣ್ಣ ಜಾತಕಕ್ಕೂ ಎಲ್ಲ ನಮ್ಮ ಇವಾಗ ಶಿವಣ್ಣ ಇಲ್ಲ, ಶಿವಣ್ಣ, ಉಪೇಂದ್ರ ಸರು, ರಾಜ್ ಬಿ ಶೆಟ್ಟಿ ಇದ್ದಿದ್ದೆ ಚೆನ್ನಾಗಿರ್ತಾ ಇತ್ತು. ಕಾರಣ ಅಂತ ಸ್ವಲ್ಪ ಇವತ್ತು ನಾವು ಏನು ಅಂತಂದರೆ ಈ ದಿನ ಬಿಟ್ಟರೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದ್ರು. ಅದು ಇವತ್ತೇ ಅನೌನ್ಸ್ ಮಾಡಿ ಅಂತ ಹೇಳ್ಬಿಟ್ರು ಅವರು. ತುಂಬ ಚೆನ್ನಾಗಿದೆ ಅವ್ರ ಡೇಟು, ಇವತ್ತು ಅನೌನ್ಸ್ ಮಾಡಿ. ಅದಕ್ಕೆ ಇವತ್ತು ನಾವು ಡಿಸೆಂಬರ್ 25ಗೆ ನಾವು ಬರ್ತಾ ಇದ್ದೀವಿ. 45 ರಿಲೀಸ್ ಡೇಟು ಅನೌನ್ಸ್ ಮಾಡ್ತಾ ಇದ್ದೀವಿ ಸರ್. ನಿಮ್ಮ ಸಹಕಾರ ಹಿಂಗೆ ಇರಲಿ, ತುಂಬ ಚೆನ್ನಾಗಿ ಬರ್ತಾ ಇದೆ. CG ಅವರು ನಾನು ಹೇಳ್ತಾ ಇದ್ದೀನಿ, ನನಗೆ ಇವಾಗ ಅರ್ಜುನ್ ಸರ್ ಹೇಳ್ದಂಗೆ ಅದು ಅವ್ರು ತೋರಿಸ್ತಾರೆ, ನಮ್ಗೆ ಇಷ್ಟ ಆಗ್ತಾಯಿಲ್ಲ, ನಾವು ತೋರಿಸ್ತಾರೆ ಅದು ಇಷ್ಟ ಆಗ್ತಾಯಿಲ್ಲ. ಅದಕ್ಕೆ ಕರೆಕ್ಷನ್ ಮಾಡಿ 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 ಇವಾಗ ಒಂದು ಹಂತಕ್ಕೆ ಬಂದಿದೆ, ಹೆಚ್ಚು ಕಮ್ಮಿ ಸುಮಾರು ಹಂತಕ್ಕೆ ಬಂದಿದೆ. ಖಂಡಿತ ನಾವು ಡಿಸೆಂಬರ್ 25 ಬಂದೇ ಬರ್ತೀವಿ. ನಿಮ್ಮ ಸಹಕಾರ ಹಿಂಗೆ ಇರಲಿ ಅಂತ. Thank you, thank you very much sir.